ನಮಸ್ತೆ ವೀಕ್ಷಕರೇ, ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮಗಾಗಿ ನಿಮಗೋಸ್ಕರ ಮೂಡಿ ಬರಲಿರುವ ಏಕೈಕ ಚಾನಲ್.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್. ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ನಾವು ಹೇಳಲು ಹೊರಟಿರುವಂತ ವಿಷಯ ಏನಪ್ಪಾ ಅಂತಂದ್ರೆ, ವೀರ ಯೋಧರ ಬಗ್ಗೆ. ಈ ದೇಶದ ಬೆನ್ನೆಲುಬು, ಈ ದೇಶಕ್ಕೆ ಬೆನ್ನು ಕೊಟ್ಟು ಶತ್ರುಗಳಿಗೆ ಎದೆ ಕೊಟ್ಟು ಹೋರಾಡುವಂತ ವೀರ ಯೋಧರ ಬಗ್ಗೆ ನಾವು ನಿಮ್ಮ ಮುಂದೆ ತಂದಿಡುವಂತ ಒಂದು ಸಣ್ಣ ಪ್ರಯತ್ನ. ಏನಪ್ಪಾ ಅಂತಂದ್ರೆ, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಸಾದಾಪುರ ಗ್ರಾಮದಲ್ಲಿರುವಂತ ಮಂಜುನಾಥ್ ಅಂಗಡಿ ಎಂಬುವರ ವೀರ ಯೋಧನ ಒಂದು ಕತೆ. ಈ ಯೋಧ ತಾಯಿ ಪಾರ್ವತಮ್ಮ, ತಂದೆ ಮಲ್ಲಿಕಾರ್ಜುನ್ ಅಂಗಡಿ ಇವರ ಮೊದಲನೇ ಮಗನಾಗಿರ್ತಕ್ಕಂಥ ಮಂಜುನಾಥ್ ಎಂಬುವರು ಸೇನೆಯಲ್ಲಿ ವೀರ ಯೋಧನಾಗಿ 2008 ಮಣಿಪುರದ ಒಂದು ದುರ್ಘಟನೆಯಲ್ಲಿ ಒಂದು ಮರಣವನ್ನ ಹೊಂದ್ತಾರೆ. ಈ ಯೋಧನ ಒಂದು ಸಮಾಧಿಯನ್ನ, ಏನು ಸಾದಾಪುರ ಗ್ರಾಮದಲ್ಲಿರ್ತಕ್ಕಂಥ ಈ ಯೋಧನ ಸಮಾಧಿಯನ್ನ ಇದುವರೆಗೂ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಅಥವಾ ಸ್ಥಳೀಯ ಶಾಸಕರುಗಳಾಗಲಿ ಇತ್ತ ಕಡೆ ಗಮನ ಹರಿಸೋದು ಒಂದು ವಿಪರ್ಯಾಸ. ಇಲ್ಲಿರುವಂತ ಗ್ರಾಮದವರು ಸುಮಾರು ಯುವಕರು ಈ ಒಂದು ಸೇನೆಯಲ್ಲಿ ಸೇರುವಂತ ಆಸಕ್ತಿಯನ್ನ ಹೊಂದಿದ್ದಾರೆ, ಸೇರ್ತಾ ಇದ್ದಾರೆ. ಈ ದೇಶದ ಒಂದು ಭದ್ರತೆಗಾಗಿ, ಈ ದೇಶದ ಹಿತಕ್ಕಾಗಿ ಸುಮಾರು ಯೋಧರನ್ನ ಈ ಗ್ರಾಮದಲ್ಲಿ ಕೊಡ್ತಾ ಇದ್ದಾರೆ. ತಂದೆ ತಾಯಿಗಳು ಈ ದೇಶಕ್ಕಾಗಿ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ. ಈ ದೇಶದ ಭದ್ರತೆಗಾಗಿ, ಈ ದೇಶದ ಹಿತಕ್ಕಾಗಿ ತಮ್ಮ ಮಕ್ಕಳನ್ನ ಈ ಗಡಿನಾಡಿಗೆ, ಯುದ್ಧಕ್ಕೆ, ಮಿಲಿಟರಿಗೆ ಸೇರಿಸ್ತಾ ಇದ್ದಾರೆ. ಇಂಥ ಒಂದು ಗ್ರಾಮದಲ್ಲಿ ಹುತಾತ್ಮನಾಗಿರ್ತಕ್ಕಂಥ ಈ ಯೋಧನ ಒಂದು ಸಮಾಧಿಯನ್ನ ಸ್ವಚ್ಛತೆಗೊಳಿಸದೇ ಇರುವುದು ಒಂದು ವಿಪರ್ಯಾಸ. ಏನಪ್ಪಾ ಅಂತಂದ್ರೆ, ಇಷ್ಟು ವರ್ಷಗಳು, ಸುಮಾರು 17 ವರ್ಷಗಳಾದ್ರೂ ಕೂಡ ಅಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರುಗಳಾಗಲಿ ಅಥವಾ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಇತ್ತ ಕಡೆ ಗಮನ ಹರಿಸದೇ ಇರುವುದು ಒಂದು ವಿಪರ್ಯಾಸವೇ ಸರಿ. ಕೊನೆಯ ಪಕ್ಷ ಆಗಸ್ಟ್ 15 ಆ ಒಂದು ಸ್ವಾತಂತ್ರ್ಯ ದಿನಾಚರಣೆ ದಿನ ಆದರೂ ಅಲ್ಲಿರ್ತಕ್ಕಂಥ ಒಂದು ಆ ಸಮಾಧಿಯನ್ನ ಸ್ವಚ್ಛತೆ ಮಾಡಬೇಕು, ಅಥವಾ ಆ ಒಂದು ಸರ್ಕಾರದ ಒಂದು ಏನ್ ಹುತಾತ್ಮರ ದಿನಾಚರಣೆ ಅಂತ ಮಾಡ್ತೀವಿ, ಆವತ್ತಿನ ದಿನವಾದ್ರೂ, ಯೋಧರ ಹುತಾತ್ಮ ದಿನಾಚರಣೆ ದಿನವಾದ್ರೂ ಆ ಒಂದು ಯೋಧನಿಗೆ ಸ್ಮರಿಸುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಅಲ್ಲಿರ್ತಕ್ಕಂಥ ಗಿಡ ಗಂಟೆಗಳನ್ನ, ಕಸದ ರಾಶಿಯನ್ನ ಸ್ವಚ್ಛತೆ ಮಾಡಬೇಕಾಗಿತ್ತು. ಇದುವರೆಗೂ ಏನೂ ಕೂಡ ಮಾಡದೆ ಒಂದು ರೀತಿ ಮೌನವನ್ನ ವಹಿಸಿದ್ದಾರೆ. ಇಲ್ಲಿರ್ತಕ್ಕಂಥ ದೇಶ ಪ್ರೇಮಿಗಳು, ಆಂಜನೇಯ ಎಂಬ ಒಂದು ಆಂಜನೇಯ ವೀರ ಯೋಧ ಮಾಜಿ ಸೈನಿಕರು ಬಳಗ ಏನಿದೆಯಲ್ಲ, ಈ ದೇಶ ಪ್ರೇಮಿಗಳ ಬಳಗ ಬಳಗದ ವತಿಯಿಂದ ಸುಮಾರು ಬಾರಿ ಪಂಚಾಯಿತಿಗಳಿಗೆ ಮನವಿಯನ್ನ ಮಾಡಿದ್ದಾರೆ, ರಿಕ್ವೆಸ್ಟ್ ಅನ್ನ ಮಾಡಿದ್ದಾರೆ, ಜನಪ್ರತಿನಿಧಿಗಳು ಕೂಡ ಕೇಳಿದ್ದಾರೆ. ಆದ್ರೂ ಕೂಡ ಇಲ್ಲಿ ಇದುವರೆಗೂ ಆ ಒಂದು ಏನು ಸ್ಮಾರಕ ಏನಿದೆ, ಅಲ್ಲಿರ್ತಕ್ಕಂಥ ವೀರ ಯೋಧನ ಸ್ಮಾರಕವೇನಿದೆ, ಅದು ಇನ್ನೂ ಕೂಡ ಅದನ್ನ ನಿರ್ಮಾಣ ಮಾಡದೇ ಇರುವುದು ಒಂದು ವಿಪರ್ಯಾಸವೇ ಸರಿ. ಯಾಕಂತಂದ್ರೆ ಈ ದೇಶಕ್ಕಾಗಿ, ಈ ದೇಶದ ಒಂದು ಅತ್ಯುನ್ನತ ಒಂದು ಹುದ್ದೆ ಏನಪ್ಪಾ ಅಂದ್ರೆ, ಈ ದೇಶದ ಭದ್ರತೆಗಾಗಿ, ಈ ದೇಶದ ಒಂದು ಪ್ರಜೆಗಳಿಗೆ ರಕ್ಷಣೆಗಾಗಿ, ಈ ದೇಶದ ಒಂದು ಏನು ಈ ಪ್ರಜೆಗಳೇನಿದಾವೆ, ಈ ದೇಶದ ಒಂದು ಆಸ್ತಿ ಏನಿದೆ, ಈ ದೇಶದ ಒಂದು ಕೊಡುಗೆ ಏನಿದೆ, ಇವುಗಳನ್ನೆಲ್ಲವನ್ನ ರಕ್ಷಿಸುವಂತ ಕೆಲಸವನ್ನ ನಮ್ಮ ವೀರ ಯೋಧರು ತಮ್ಮ ಜೀವವನ್ನ ಪಣಕ್ಕಿಟ್ಟು ಗಡಿನಾಡಲ್ಲಿ ಹೋರಾಡ್ತಾ ಇರ್ತಾರೆ. ದೇಶಕ್ಕೆ ಬೆನ್ನನ್ನ ಕೊಟ್ಟು, ಶತ್ರುಗಳಿಗೆ ಎದೆ ಕೊಟ್ಟು ಹೋರಾಡ್ತಾ ಇರ್ತಾರೆ. ಅಂತ ಯೋಧನನ್ನ ಒಂದು ಗ್ರಾಮದಲ್ಲಿ ಬೇಕಾಬಿಟ್ಟಿ ಬಿಟ್ಟಿದ್ದಾರೆ. ಅಲ್ಲಿ ಆ ಒಂದು ಸಮಾಧಿಗೆ ಯಾವುದೇ ತರಹದ ಒಂದು ಸಣ್ಣ ಇದು ಇಲ್ದಂಗೆ ಗಿಡ ಗಂಟೆಗಳು ಬೆಳೆದು ಒಂದು ರೀತಿಯಲ್ಲಿ ತಿಪ್ಪೆ ರೀತಿ ಇದೆ ಅಂದ್ರೆ ಈ ಒಂದು ರೀತಿಯಲ್ಲಿ ವಿಪರ್ಯಾಸವೇ ಸರಿ. ಈಗಲಾದರೂ ಶಾಸಕರುಗಳಾಗಲಿ ಅಥವಾ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಎಚ್ಚೆತ್ತುಕೊಂಡು ಅಲ್ಲಿರುವಂತ ವೀರ ಯೋಧನ ಸಮಾಧಿಯನ್ನ ಸ್ವಚ್ಛತೆಗೊಳಿಸಿ ಆ ಒಂದು ಸ್ಮಾರಕ ರೀತಿಯಲ್ಲಿ ಕಟ್ಟಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ನಮ್ಮ ನ್ಯೂಸ್ ಚಾನೆಲ್ ವತಿಯಿಂದ ವಿನಂತಿಸ್ಕೊಳ್ತಾ ಇದೀವಿ.